ಬಿರುಗಾಳಿಗೆ ಕಾರಣ ಆಗ್ತಾ ಇದೆ. ಸಿಎಂ, ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿ ದಂಡಯಾತ್ರೆಯನ್ನ ಈಗಾಗಲೇ ಬೆಳೆಸಿದ್ದಾರೆ. ನಿನ್ನೆಯೇ ದೆಹಲಿಗೆ ಹಾರಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಇವತ್ತು CM Siddaramaiah ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ನಾಳೆ ಕಾಂಗ್ರೆಸ್ ವರಿಷ್ಠರ ಸಭೆ ಇದೆ. ಆ ಸಭೆಯಲ್ಲಿ ಭಾಗಿಯಾಗುವುದಕ್ಕೆ CM Siddaramaiah, DCM DK Shivakumar ದೆಹಲಿಗೆ ಹೋಗಿದ್ದಾರೆ. ಇವತ್ತು CM Siddaramaiah ಹೋಗ್ತಾ ಇದ್ರೆ, ನಿನ್ನೆ ಡಿಸಿಎಂ ಸಾಹೇಬರು ಆಲ್ರೆಡಿ ದೆಹಲಿಗೆ ಹೋಗಿದ್ದಾರೆ. ಈಗ ಅವರು ಸದ್ಯ ದೆಹಲಿಯಲ್ಲಿ ಇದ್ದಾರೆ. ರಾಹುಲ್ ಗಾಂಧಿಯವರ ಭೇಟಿಗೆ ಸಿಎಂ ಡಿಸಿಎಂ ಕಸರತ್ತು ನಡೆಸಿದ್ದಾರೆ. ರಾಹುಲ್ ಗಾಂಧಿ ಪ್ರತ್ಯೇಕ ಭೇಟಿಗೆ ಪ್ಲಾನ್ ಬೇರೆ ಮಾಡಿಕೊಂಡಿದ್ದಾರೆ. ಸಿಎಂ ಬದಲಾವಣೆ ಕೂಗಿನ ವಿರುದ್ಧ ದೂರು ನೀಡುತ್ತಾರಾ ಸಿದ್ದರಾಮಯ್ಯ? ಡಿಕೆಶಿ ಬಣದ ವಿರುದ್ಧ CM Siddaramaiah ದೂರು ನೀಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರಾ? ಯಾಕಂದ್ರೆ ಪದೇ ಪದೇ ಪವರ್ ಶೇರಿಂಗ್ ನ ವಿಚಾರ ಚರ್ಚೆಗೆ ಬರ್ತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರ ವಿರುದ್ಧ ಮೇಲುಗೈಯನ್ನ ಸಾಧಿಸಿ ಸಿಎಂ ಆಗ್ತಾರೆ ಅನ್ನೋದ್ರ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇವೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ರೆ ಹೈಕಮಾಂಡ್ಗೆ ಒಂದು ರೀತಿಯ ಟೆನ್ಷನ್. ಈ ಕಡೆ ಪವರ್ ಶೇರಿಂಗ್ ನ ವಿಚಾರವಾಗಿ ರಾಜ್ಯದ ನಾಯಕರುಗಳಿಗೆ ಟೆನ್ಷನ್, ಅವರವರ ಬಣದಲ್ಲಿ ಗುರುತಿಸಿಕೊಂಡಿರುವಂತವರಿಗೆ ಒಂದು ರೀತಿಯ ಒತ್ತಡ, ಆತಂಕ. ಇಷ್ಟೆಲ್ಲ ಬೆಳವಣಿಗೆಯ ಮಧ್ಯೆ ಇಬ್ಬರು ಈಗ ದೆಹಲಿಗೆ ಹೋಗಿದ್ದಾರೆ. ಬಿರುಗಾಳಿಗೆ ಕಾರಣ ಆಗ್ತಾ ಇದೆ. ಸಿಎಂ, ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿ ದಂಡಯಾತ್ರೆಯನ್ನ ಈಗಾಗಲೇ ಬೆಳೆಸಿದ್ದಾರೆ. ನಿನ್ನೆಯೇ ದೆಹಲಿಗೆ ಹಾರಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಇವತ್ತು CM Siddaramaiah ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ನಾಳೆ ಕಾಂಗ್ರೆಸ್ ವರಿಷ್ಠರ ಸಭೆ ಇದೆ. ಆ ಸಭೆಯಲ್ಲಿ ಭಾಗಿಯಾಗುವುದಕ್ಕೆ CM Siddaramaiah, DCM DK Shivakumar ದೆಹಲಿಗೆ ಹೋಗಿದ್ದಾರೆ. ಇವತ್ತು CM Siddaramaiah ಹೋಗ್ತಾ ಇದ್ರೆ, ನಿನ್ನೆ ಡಿಸಿಎಂ ಸಾಹೇಬರು ಆಲ್ರೆಡಿ ದೆಹಲಿಗೆ ಹೋಗಿದ್ದಾರೆ. ಈಗ ಅವರು ಸದ್ಯ ದೆಹಲಿಯಲ್ಲಿ ಇದ್ದಾರೆ. ರಾಹುಲ್ ಗಾಂಧಿಯವರ ಭೇಟಿಗೆ ಸಿಎಂ ಡಿಸಿಎಂ ಕಸರತ್ತು ನಡೆಸಿದ್ದಾರೆ. ರಾಹುಲ್ ಗಾಂಧಿ ಪ್ರತ್ಯೇಕ ಭೇಟಿಗೆ ಪ್ಲಾನ್ ಬೇರೆ ಮಾಡಿಕೊಂಡಿದ್ದಾರೆ. ಸಿಎಂ ಬದಲಾವಣೆ ಕೂಗಿನ ವಿರುದ್ಧ ದೂರು ನೀಡುತ್ತಾರಾ ಸಿದ್ದರಾಮಯ್ಯ? ಡಿಕೆಶಿ ಬಣದ ವಿರುದ್ಧ CM Siddaramaiah ದೂರು ನೀಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರಾ? ಯಾಕಂದ್ರೆ ಪದೇ ಪದೇ ಪವರ್ ಶೇರಿಂಗ್ ನ ವಿಚಾರ ಚರ್ಚೆಗೆ ಬರ್ತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರ ವಿರುದ್ಧ ಮೇಲುಗೈಯನ್ನ ಸಾಧಿಸಿ ಸಿಎಂ ಆಗ್ತಾರೆ ಅನ್ನೋದ್ರ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇವೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ರೆ ಹೈಕಮಾಂಡ್ಗೆ ಒಂದು ರೀತಿಯ ಟೆನ್ಷನ್. ಈ ಕಡೆ ಪವರ್ ಶೇರಿಂಗ್ ನ ವಿಚಾರವಾಗಿ ರಾಜ್ಯದ ನಾಯಕರುಗಳಿಗೆ ಟೆನ್ಷನ್, ಅವರವರ ಬಣದಲ್ಲಿ ಗುರುತಿಸಿಕೊಂಡಿರುವಂತವರಿಗೆ ಒಂದು ರೀತಿಯ ಒತ್ತಡ, ಆತಂಕ. ಇಷ್ಟೆಲ್ಲ ಬೆಳವಣಿಗೆಯ ಮಧ್ಯೆ ಇಬ್ಬರು ಈಗ ದೆಹಲಿಗೆ ಹೋಗಿದ್ದಾರೆ.
ಬಿರುಗಾಳಿಗೆ ಕಾರಣ ಆಗ್ತಾ ಇದೆ. ಸಿಎಂ, ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿ ದಂಡಯಾತ್ರೆಯನ್ನ ಈಗಾಗಲೇ ಬೆಳೆಸಿದ್ದಾರೆ. ನಿನ್ನೆಯೇ ದೆಹಲಿಗೆ ಹಾರಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಇವತ್ತು CM Siddaramaiah ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ನಾಳೆ ಕಾಂಗ್ರೆಸ್ ವರಿಷ್ಠರ ಸಭೆ ಇದೆ. ಆ ಸಭೆಯಲ್ಲಿ ಭಾಗಿಯಾಗುವುದಕ್ಕೆ CM Siddaramaiah, DCM DK Shivakumar ದೆಹಲಿಗೆ ಹೋಗಿದ್ದಾರೆ. ಇವತ್ತು CM Siddaramaiah ಹೋಗ್ತಾ ಇದ್ರೆ, ನಿನ್ನೆ ಡಿಸಿಎಂ ಸಾಹೇಬರು ಆಲ್ರೆಡಿ ದೆಹಲಿಗೆ ಹೋಗಿದ್ದಾರೆ. ಈಗ ಅವರು ಸದ್ಯ ದೆಹಲಿಯಲ್ಲಿ ಇದ್ದಾರೆ. ರಾಹುಲ್ ಗಾಂಧಿಯವರ ಭೇಟಿಗೆ ಸಿಎಂ, ಡಿಸಿಎಂ ಕಸರತ್ತು ನಡೆಸಿದ್ದಾರೆ. ರಾಹುಲ್ ಗಾಂಧಿ ಪ್ರತ್ಯೇಕ ಭೇಟಿಗೆ ಪ್ಲಾನ್ ಬೇರೆ ಮಾಡಿಕೊಂಡಿದ್ದಾರೆ. ಸಿಎಂ ಬದಲಾವಣೆ ಕೂಗಿನ ವಿರುದ್ಧ ದೂರು ನೀಡುತ್ತಾರಾ ಸಿದ್ದರಾಮಯ್ಯ? ಡಿಕೆಶಿ ಬಣದ ವಿರುದ್ಧ CM Siddaramaiah ದೂರು ನೀಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರಾ? ಯಾಕಂದ್ರೆ ಪದೇ ಪದೇ ಪವರ್ ಶೇರಿಂಗ್ ನ ವಿಚಾರ ಚರ್ಚೆಗೆ ಬರ್ತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರ ವಿರುದ್ಧ ಮೇಲುಗೈಯನ್ನ ಸಾಧಿಸಿ ಸಿಎಂ ಆಗ್ತಾರೆ ಅನ್ನೋದ್ರ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇವೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ರೆ ಹೈಕಮಾಂಡ್ಗೆ ಒಂದು ರೀತಿಯ ಟೆನ್ಷನ್. ಈ ಕಡೆ ಪವರ್ ಶೇರಿಂಗ್ ನ ವಿಚಾರವಾಗಿ ರಾಜ್ಯದ ನಾಯಕರುಗಳಿಗೆ ಟೆನ್ಷನ್, ಅವರವರ ಬಣದಲ್ಲಿ ಗುರುತಿಸಿಕೊಂಡಿರುವಂತವರಿಗೆ ಒಂದು ರೀತಿಯ ಒತ್ತಡ, ಆತಂಕ. ಇಷ್ಟೆಲ್ಲ ಬೆಳವಣಿಗೆಯ ಮಧ್ಯೆ ಇಬ್ಬರು ಈಗ ದೆಹಲಿಗೆ ಹೋಗಿದ್ದಾರೆ. ಬಿರುಗಾಳಿಗೆ ಕಾರಣ ಆಗ್ತಾ ಇದೆ. ಸಿಎಂ, ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿ ದಂಡಯಾತ್ರೆಯನ್ನ ಈಗಾಗಲೇ ಬೆಳೆಸಿದ್ದಾರೆ. ನಿನ್ನೆಯೇ ದೆಹಲಿಗೆ ಹಾರಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಇವತ್ತು CM Siddaramaiah ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ನಾಳೆ ಕಾಂಗ್ರೆಸ್ ವರಿಷ್ಠರ ಸಭೆ ಇದೆ. ಆ ಸಭೆಯಲ್ಲಿ ಭಾಗಿಯಾಗುವುದಕ್ಕೆ CM Siddaramaiah, DCM DK Shivakumar ದೆಹಲಿಗೆ ಹೋಗಿದ್ದಾರೆ. ಇವತ್ತು CM Siddaramaiah ಹೋಗ್ತಾ ಇದ್ರೆ, ನಿನ್ನೆ ಡಿಸಿಎಂ ಸಾಹೇಬರು ಆಲ್ರೆಡಿ ದೆಹಲಿಗೆ ಹೋಗಿದ್ದಾರೆ. ಈಗ ಅವರು ಸದ್ಯ ದೆಹಲಿಯಲ್ಲಿ ಇದ್ದಾರೆ. ರಾಹುಲ್ ಗಾಂಧಿಯವರ ಭೇಟಿಗೆ ಸಿಎಂ, ಡಿಸಿಎಂ ಕಸರತ್ತು ನಡೆಸಿದ್ದಾರೆ. ರಾಹುಲ್ ಗಾಂಧಿ ಪ್ರತ್ಯೇಕ ಭೇಟಿಗೆ ಪ್ಲಾನ್ ಬೇರೆ ಮಾಡಿಕೊಂಡಿದ್ದಾರೆ. ಸಿಎಂ ಬದಲಾವಣೆ ಕೂಗಿನ ವಿರುದ್ಧ ದೂರು ನೀಡುತ್ತಾರಾ ಸಿದ್ದರಾಮಯ್ಯ? ಡಿಕೆಶಿ ಬಣದ ವಿರುದ್ಧ CM Siddaramaiah ದೂರು ನೀಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರಾ? ಯಾಕಂದ್ರೆ ಪದೇ ಪದೇ ಪವರ್ ಶೇರಿಂಗ್ ನ ವಿಚಾರ ಚರ್ಚೆಗೆ ಬರ್ತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರ ವಿರುದ್ಧ ಮೇಲುಗೈಯನ್ನ ಸಾಧಿಸಿ ಸಿಎಂ ಆಗ್ತಾರೆ ಅನ್ನೋದ್ರ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇವೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ರೆ ಹೈಕಮಾಂಡ್ಗೆ ಒಂದು ರೀತಿಯ ಟೆನ್ಷನ್. ಈ ಕಡೆ ಪವರ್ ಶೇರಿಂಗ್ ನ ವಿಚಾರವಾಗಿ ರಾಜ್ಯದ ನಾಯಕರುಗಳಿಗೆ ಟೆನ್ಷನ್, ಅವರವರ ಬಣದಲ್ಲಿ ಗುರುತಿಸಿಕೊಂಡಿರುವಂತವರಿಗೆ ಒಂದು ರೀತಿಯ ಒತ್ತಡ, ಆತಂಕ. ಇಷ್ಟೆಲ್ಲ ಬೆಳವಣಿಗೆಯ ಮಧ್ಯೆ ಇಬ್ಬರು ಈಗ ದೆಹಲಿಗೆ ಹೋಗಿದ್ದಾರೆ.
ಬಿರುಗಾಳಿಗೆ ಕಾರಣ ಆಗ್ತಾ ಇದೆ. ಸಿಎಂ, ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿ ದಂಡಯಾತ್ರೆಯನ್ನ ಈಗಾಗಲೇ ಬೆಳೆಸಿದ್ದಾರೆ. ನಿನ್ನೆಯೇ ದೆಹಲಿಗೆ ಹಾರಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಇವತ್ತು CM Siddaramaiah ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ನಾಳೆ ಕಾಂಗ್ರೆಸ್ ವರಿಷ್ಠರ ಸಭೆ ಇದೆ. ಆ ಸಭೆಯಲ್ಲಿ ಭಾಗಿಯಾಗುವುದಕ್ಕೆ CM Siddaramaiah, DCM DK Shivakumar ದೆಹಲಿಗೆ ಹೋಗಿದ್ದಾರೆ. ಇವತ್ತು CM Siddaramaiah ಹೋಗ್ತಾ ಇದ್ರೆ, ನಿನ್ನೆ ಡಿಸಿಎಂ ಸಾಹೇಬರು ಆಲ್ರೆಡಿ ದೆಹಲಿಗೆ ಹೋಗಿದ್ದಾರೆ. ಈಗ ಅವರು ಸದ್ಯ ದೆಹಲಿಯಲ್ಲಿ ಇದ್ದಾರೆ. ರಾಹುಲ್ ಗಾಂಧಿಯವರ ಭೇಟಿಗೆ ಸಿಎಂ, ಡಿಸಿಎಂ ಕಸರತ್ತು ನಡೆಸಿದ್ದಾರೆ. ರಾಹುಲ್ ಗಾಂಧಿ ಪ್ರತ್ಯೇಕ ಭೇಟಿಗೆ ಪ್ಲಾನ್ ಬೇರೆ ಮಾಡಿಕೊಂಡಿದ್ದಾರೆ. ಸಿಎಂ ಬದಲಾವಣೆ ಕೂಗಿನ ವಿರುದ್ಧ ದೂರು ನೀಡುತ್ತಾರಾ ಸಿದ್ದರಾಮಯ್ಯ? ಡಿಕೆಶಿ ಬಣದ ವಿರುದ್ಧ CM Siddaramaiah ದೂರು ನೀಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರಾ? ಯಾಕಂದ್ರೆ ಪದೇ ಪದೇ ಪವರ್ ಶೇರಿಂಗ್ ನ ವಿಚಾರ ಚರ್ಚೆಗೆ ಬರ್ತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರ ವಿರುದ್ಧ ಮೇಲುಗೈಯನ್ನ ಸಾಧಿಸಿ ಸಿಎಂ ಆಗ್ತಾರೆ ಅನ್ನೋದ್ರ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇವೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ರೆ ಹೈಕಮಾಂಡ್ಗೆ ಒಂದು ರೀತಿಯ ಟೆನ್ಷನ್. ಈ ಕಡೆ ಪವರ್ ಶೇರಿಂಗ್ ನ ವಿಚಾರವಾಗಿ ರಾಜ್ಯದ ನಾಯಕರುಗಳಿಗೆ ಟೆನ್ಷನ್, ಅವರವರ ಬಣದಲ್ಲಿ ಗುರುತಿಸಿಕೊಂಡಿರುವಂತವರಿಗೆ ಒಂದು ರೀತಿಯ ಒತ್ತಡ, ಆತಂಕ. ಇಷ್ಟೆಲ್ಲ ಬೆಳವಣಿಗೆಯ ಮಧ್ಯೆ ಇಬ್ಬರು ಈಗ ದೆಹಲಿಗೆ ಹೋಗಿದ್ದಾರೆ. ಬಿರುಗಾಳಿಗೆ ಕಾರಣ ಆಗ್ತಾ ಇದೆ. ಸಿಎಂ, ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿ ದಂಡಯಾತ್ರೆಯನ್ನ ಈಗಾಗಲೇ ಬೆಳೆಸಿದ್ದಾರೆ. ನಿನ್ನೆಯೇ ದೆಹಲಿಗೆ ಹಾರಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಇವತ್ತು CM Siddaramaiah ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ನಾಳೆ ಕಾಂಗ್ರೆಸ್ ವರಿಷ್ಠರ ಸಭೆ ಇದೆ. ಆ ಸಭೆಯಲ್ಲಿ ಭಾಗಿಯಾಗುವುದಕ್ಕೆ CM Siddaramaiah, DCM DK Shivakumar ದೆಹಲಿಗೆ ಹೋಗಿದ್ದಾರೆ. ಇವತ್ತು CM Siddaramaiah ಹೋಗ್ತಾ ಇದ್ರೆ, ನಿನ್ನೆ ಡಿಸಿಎಂ ಸಾಹೇಬರು ಆಲ್ರೆಡಿ ದೆಹಲಿಗೆ ಹೋಗಿದ್ದಾರೆ. ಈಗ ಅವರು ಸದ್ಯ ದೆಹಲಿಯಲ್ಲಿ ಇದ್ದಾರೆ. ರಾಹುಲ್ ಗಾಂಧಿಯವರ ಭೇಟಿಗೆ ಸಿಎಂ, ಡಿಸಿಎಂ ಕಸರತ್ತು ನಡೆಸಿದ್ದಾರೆ. ರಾಹುಲ್ ಗಾಂಧಿ ಪ್ರತ್ಯೇಕ ಭೇಟಿಗೆ ಪ್ಲಾನ್ ಬೇರೆ ಮಾಡಿಕೊಂಡಿದ್ದಾರೆ. ಸಿಎಂ ಬದಲಾವಣೆ ಕೂಗಿನ ವಿರುದ್ಧ ದೂರು ನೀಡುತ್ತಾರಾ ಸಿದ್ದರಾಮಯ್ಯ? ಡಿಕೆಶಿ ಬಣದ ವಿರುದ್ಧ CM Siddaramaiah ದೂರು ನೀಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರಾ? ಯಾಕಂದ್ರೆ ಪದೇ ಪದೇ ಪವರ್ ಶೇರಿಂಗ್ ನ ವಿಚಾರ ಚರ್ಚೆಗೆ ಬರ್ತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರ ವಿರುದ್ಧ ಮೇಲುಗೈಯನ್ನ ಸಾಧಿಸಿ ಸಿಎಂ ಆಗ್ತಾರೆ ಅನ್ನೋದ್ರ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇವೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ರೆ ಹೈಕಮಾಂಡ್ಗೆ ಒಂದು ರೀತಿಯ ಟೆನ್ಷನ್. ಈ ಕಡೆ ಪವರ್ ಶೇರಿಂಗ್ ನ ವಿಚಾರವಾಗಿ ರಾಜ್ಯದ ನಾಯಕರುಗಳಿಗೆ ಟೆನ್ಷನ್, ಅವರವರ ಬಣದಲ್ಲಿ ಗುರುತಿಸಿಕೊಂಡಿರುವಂತವರಿಗೆ ಒಂದು ರೀತಿಯ ಒತ್ತಡ, ಆತಂಕ. ಇಷ್ಟೆಲ್ಲ ಬೆಳವಣಿಗೆಯ ಮಧ್ಯೆ ಇಬ್ಬರು ಈಗ ದೆಹಲಿಗೆ ಹೋಗಿದ್ದಾರೆ.